ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾಳೆಯಿಂದ IPL fever ಶುರುವಾಗಿದೆ. ಮೊದಲ ಪಂದ್ಯದಲ್ಲೇ ಬದ್ಧ ವೈರಿಗಳ ಮುಖಾಮುಖಿಯಾಗ್ತಾ ಇದ್ದಾರೆ. ನಾಳೆಯಿಂದ ದೇಶದಲ್ಲಿ IPL fever ಶುರುವಾಗಲಿದೆ. 2024ರ ಆವೃತ್ತಿಯ ಆರಂಭಿಕ ಮ್ಯಾಚ್ಗಳು ಮಾರ್ಚ್ 22ರಿಂದ ಆರಂಭವಾಗಲಿದ್ದು, ಮೊದಲ ಪಂದ್ಯ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಹಾಲಿ champions Chennai Super Kings team ಕಾದಾಟ ನಡೆಸ್ತಾ ಇದೆ. ಈ ಆವೃತ್ತಿಯ ಮೊದಲ ಪಂದ್ಯದಲ್ಲಿ MS Dhoni versus Virat Kohli ಮುಖಾಮುಖಿಯಾಗ್ತಾ ಇದ್ದಾರೆ. ಎರಡು ಟೀಮ್ಗಳು ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದೆ. ಪಂದ್ಯದ ಆರಂಭಕ್ಕೆ ದಿನಗಣನೆ ಆರಂಭವಾಗಿದ್ದು, ಹೊಸ ಜೆರ್ಸಿಯೊಂದಿಗೆ RCB ತಂಡ ಹೊಸದೊಂದು ಅಧ್ಯಾಯಕ್ಕೆ ಮುನ್ನಡಿ ಬರೆಯಲಿದ್ದು, ಫ್ಯಾನ್ ಬಾಯಲ್ಲಿ ಮತ್ತೆ ಈ ಸಲ ಕಪ್ ನಮ್ಮದೇ ಅನ್ನೋ ಸ್ಲೋಗನ್ ಮತ್ತೆ ಹರಿದಾಡ್ತಾ ಇದೆ. ನೋಡಿದ್ರಲ್ಲ, ನೀವೇನಾದರೂ ಕೊಹ್ಲಿ ಫ್ಯಾನ್ಸ್ ಅಥವಾ ಧೋನಿ ಫ್ಯಾನ್ಸ್ ಆಗಿದ್ದರೆ ತಪ್ಪದೇ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಪ್ಪೋ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ತಗೊಂಡು ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.